ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಅಂದರೆ, ನಾನು ಹಳೆಯ ವೀಡಿಯೋಗಳನ್ನ ಒಂದಷ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೀ ಆಗಿದ್ದಾಗ ಹೋಗಿ ನೋಡಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ. ಆ ಟಾಪಿಕ್ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಏನು ಅಂತಂದರೆ, ನಾನು ನೋಡ್ರಿ, ನಮಗೆ ಜೀವನದಲ್ಲಿ ಕೆಲವೊಂದು ಪಾಠಗಳನ್ನ ಹೋಗಿ PhDನೇ ಮಾಡಬೇಕು ಅಂತೇನಿಲ್ಲ. ಜೀವನ ಅದೇ ಕಲಿಸ್ತಾ ಹೋಗುತ್ತೆ. ಜೀವನದ ಪಾಠಕ್ಕಿಂತ ದೊಡ್ಡದು ಇನ್ನೊಂದಿಲ್ಲ ಅನ್ನಂಗೆ ಒಂದು ಸರಿ ಜೀವನದಲ್ಲಿ ನಮಗೆ ಏಟು ಬಿದ್ದರೆ, ಹೊಡೆತ ಬಿದ್ದರೆ ಅದರಿಂದ ಚೇತರಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆ ಥರ ದೇವರು ಏಟು ಕೊಟ್ಬಿಡ್ತಾನೆ. ಒಂದೊಂದು ಸರಿ ಚೆನ್ನಾಗಿಟ್ಟಿರ್ತಾನೆ. ಆ ಒಂದು ಒಂದೊಂದು ಸರಿ ಆಗುವಂಥ ಹೊಡೆತ, ಏಟು, ಅದನ್ನು ನಾವು ಯಾವ ರೀತಿ ತಡ್ಕೋಬೇಕು, ಯಾವ ರೀತಿ ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ, ಯಾವ ರೀತಿ ನಾವು ಅದನ್ನು ದಾಟ್ಕೊಂಡು ಬಂದು ಜೀವನ ಮಾಡ್ತೀವಿ, ಅದೇ ನಮಗೆ ಪ್ಲಸ್ ಆಗುವಂಥದ್ದು. ಅದಕ್ಕೋಸ್ಕರ ದುಃಖ ಬಂದಾಗ ಕುಗ್ಗದೆ, ಸುಖ ಬಂದಾಗ ಇದ್ದೇ ಒಂದು ಸಮಾನ ಮನಸ್ಥಿತಿಲಿ ಎಲ್ಲ ತೊಗೊಂಡೋದ್ರೆ ನಮ್ಮ ಜೀವನನೂ ಕೂಡ ಒಂದು ಹಂತದ ತನಕ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಕೆಲವೊಂದು ನಾನು ನೋಡಿ, ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಕೆಲವೊಂದು ನನ್ನ ಎಕ್ಸ್ಪೀರಿಯೆನ್ಸು, ಕೆಲವೊಂದು ಸುತ್ತಮುತ್ತ ನಡೆದಿರೋವಂಥ ಘಟನೆಗಳು, ಇದನ್ನೆಲ್ಲ ನೋಡಿ ನಾನು ಕೆಲವೊಂದು ಅಂಶಗಳನ್ನ ಅಳವಡಿಸ್ಕೊಂಡು ನನ್ನ ಜೀವನ ಶೈಲಿನೂ ದಿನೇ ದಿನೇ ಒಂದಷ್ಟು ಒಳ್ಳೇದು ಹೆಂಗೆ ಮಾಡ್ಕೋಬೋದು ಅಂತ ತಿಳ್ಕೊಂಡು ಜೀವನ ನಡೆಸ್ತಾ ಇರೋವಂಥದ್ದು. ಇವಾಗ ನಾವು ಹೇಳ್ಬೋದು, ಅಯ್ಯೋ ಅಕ್ಕಪಕ್ಕ ನೋಡಿ ದಿನನಿತ್ಯ ನಡೀತಿರೋದನ್ನೆಲ್ಲ ಅಕ್ಕಪಕ್ಕ ನೋಡಿ ನಾವು ಕಲ್ತ್ಕೊಳ್ಳೋದೇನಿದೆ ಅಂತ. ಒಳ್ಳೇದು ನಡೆಯುತ್ತೆ, ಕೆಟ್ಟದಂತೂ ಜಾಸ್ತಿನೇ ನಡೀತಿದೆ, ಅದರಿಂದ ಏನು ಕಲ್ತ್ಕೊಳ್ಳೋದಿರುತ್ತೆ? ಕೆಟ್ಟದ್ದು ನೋಡ್ಬಿಟ್ಟು ಕೆಟ್ಟದೇ ಕಲ್ತ್ಕೋಬೇಕಾ ನಾವು ಅಂತ ಒಂದಷ್ಟು ಪ್ರಶ್ನೆಗಳು ಮನಸ್ಸಲ್ಲಿ ಮೂಡೋದು ಸಹಜ. ನಾವು ಯಾವುದೇ ಒಂದು ವಿಷಯ ಆಗಿರ್ಬೋದು, ನಾವು ಯಾವ ರೀತಿ ನೋಡ್ತೀವಿ ಎದುರಿಗಿರೋ ಒಂದು ವಿಷಯನ, ಯಾವ ರೀತಿ ನಾವು ಅದರಿಂದ ನಮಗೆ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ನೋಡ್ತೀವಿ, ನಾವು ಯಾವ ವಿಷಯ ನಾವು ತಗೋತೀವಿ ಅನ್ನೋದು ನಮ್ಮ ವ್ಯಕ್ತಿತ್ವಕ್ಕೆ ಬಿಟ್ಟಿದ್ದು, ನಮ್ಮ ಮನಸ್ಥಿತಿಗೆ ಬಿಟ್ಟಿದ್ದು, ನಮ್ಮ ಬುದ್ಧಿಗೆ ಬಿಟ್ಟಿದ್ದು, ನಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಲ್ವಾ? ಒಂದು ಒಳ್ಳೆ ಉದಾಹರಣೆ ಹೇಳ್ತೀನಿ ಕೇಳಿ. ಒಂದು ಸರಿ ನಾವು ಯಾವ ರೀತಿ ಎದುರುಗಡೆ ವಿಷಯ, ನಾನು ಯಾವಾಗಲೇ ಹೇಳಿದ್ನಲ್ಲ, ಸುಮಾರು ಇವಾಗ ಕೆಟ್ಟದೇ ನಡೀತಿದೆ ಜೀವನದಲ್ಲಿ, ಹಂಗಾರೆ ಕೆಟ್ಟದೇ ತಗೋಬೇಕಾ ನಮ್ಮ ಜೀವನದಲ್ಲಿ ಅನ್ನೋ ಒಂದು ಪ್ರಶ್ನೆ ಮೂಡಿದಂಥ ಟೈಮಲ್ಲಿ ನಾವು ಇದನ್ನು ಅಳವಡಿಸ್ಕೋಬೇಕು ನಮ್ಮ ಜೀವನದಲ್ಲಿ ಈ ವಿಷಯನ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಕೇಳಿ. ಒಂದು ಸರಿ ಒಬ್ಬ ಬಿಸ್ನೆಸ್ ಮ್ಯಾನ್ ಏನು ಮಾಡಿದ್ನಂತೆ, ಬೇರೆ ದೇಶದಲ್ಲಿ ಅವ್ನ ಪ್ರಾಡಕ್ಟ್ ಬಗ್ಗೆ, ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ಯಾವುದಾದ್ರೂ ಒಂದು ಪ್ರಾಡಕ್ಟ್, ಆ ಪ್ರಾಡಕ್ಟ್ನ ಅವನು ಮಾರ್ಕೆಟಿಂಗ್ ಮಾಡ್ತಾ ಇರ್ತಾನೆ. ಅವನೇನು ಮಾಡ್ತಾನೆ, ಬೇರೆ ದೇಶದಲ್ಲೂ ಕೂಡ ನನ್ನ ಇದನ್ನು ಬಿಸ್ನೆಸ್ನ ಮಾಡಬೇಕು, ಅಲ್ಲೂ ಕೂಡ ನನ್ನ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವನ ಹತ್ರ ಇದ್ದಂಥ ಇಬ್ಬರು ಎಂಪ್ಲಾಯೀಸ್ನ, ನೋಡ್ರಪ್ಪ ನಾನು ಅಲ್ಲೂ ಕೂಡ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ, ಆ ದೇಶದಲ್ಲೂ ಕೂಡ ನಿಮ್ಮಿಬ್ಬರನ್ನ ನಾನು ಅಲ್ಲಿ ಕಳಿಸ್ತಾ ಇದ್ದೀನಿ, ನೀವು ಹೋಗಿ ಸ್ಟಡಿ ಮಾಡಿ, ಅಲ್ಲಿ ಅನುಕೂಲ ಅನಾನುಕೂಲ ಎಲ್ಲ ನೋಡಿ, ನಾನು ಮಾಡ್ಬೋದಾ ಬೇಡವಾ ಅನ್ನೋದನ್ನು ನೀವು ನನಗೆ ಒಂದಷ್ಟು ಇದು ತಿಳಿಸ್ಬೇಕು, ನಿಮ್ಗೆ ಒಂದು ತಿಂಗಳು ಟೈಮ್ ಕಾಲಾವಕಾಶ ಕೊಡ್ತೀನಿ ಅಂತ ಅಂದ್ಬಿಟ್ಟು ಕಳ್ಸೋದ್ನಂತೆ ಇಬ್ಬರು ಎಂಪ್ಲಾಯಿನ.
ಇಬ್ಬರು ಹೋದ್ರಂತೆ. ಹೋಗಾದ್ಮೇಲೆ ಎಲ್ಲ ಸ್ಟಡಿ ಮಾಡಿದ್ಮೇಲೆ ಆ ಕಡೆಯಿಂದ ಉತ್ತರ ಬಂತಂತೆ. ಒಬ್ಬ ಹೇಳದ್ನಂತೆ ಫೋನ್ ಮಾಡಿಬಿಟ್ಟು, ಸರ್ ನೀವು ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮದು ಬಿಸ್ನೆಸ್ನ ಇಲ್ಲಿ ಸ್ಟಾರ್ಟ್ ಮಾಡಬೇಡಿ ಅಂತ ಹೇಳಿದ್ನಂತೆ. ಯಾಕೆ ಅಂತ ಹೇಳಿದ್ರೆ, ನೋಡಿ ನೀವು ಮಾಡಬೇಕು, ನೀವು ಪ್ರಾಡಕ್ಟ್ನ ಏನು ತಯಾರು ಮಾಡ್ತಿದ್ದೀರಿ ಆ ಪ್ರಾಡಕ್ಟ್ ಬಗ್ಗೆ ಇಲ್ಲಿ ಯಾರಿಗೂ ಜನರಿಗೆ ಗೊತ್ತೇ ಇಲ್ಲ, ಅಂಥದ್ರಲ್ಲಿ ಗೊತ್ತೇ ಇಲ್ಲದಂಥ ಜನಗಳ ಮುಂದೆ ಬಂದು ನೀವು ನಿಮ್ಮ ಬಿಸ್ನೆಸ್ನ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ನಿಮಗೆ ಲಾಸ್ ಆಗೋವಂಥ ಸಾಧ್ಯತೆ ಇರುತ್ತೆ, ಅದಕ್ಕೆ ಮಾಡಬೇಡಿ ಸರ್ ಅಂತ ಹೇಳಿದಂತೆ. ತುಂಬ ಬೇಜಾರಾಯ್ತಂತೆ ಬಿಸ್ನೆಸ್ ಮ್ಯಾನ್ಗೆ, ಯಾಕೆಂದರೆ ತುಂಬ ಅವ್ನಿಗೆ ಇಷ್ಟ ಇತ್ತಂತೆ ಅಲ್ಲಿ ಮಾಡಬೇಕು ಬಿಸ್ನೆಸ್ನ ಅಂತ. ಆಗ ಇರು ಇನ್ನೊಬ್ಬಂದು ಉತ್ತರ ಬರಲಿ ನೋಡೋಣ, ಅವನು ಇಬ್ಬರು ಒಪಿನಿಯನ್ ತೊಗೋಬೇಕು ಅಂತ ತಾನೇ ಕಳಿಸಿದ್ದಿದ್ದು. ಆವಾಗ ಇನ್ನೊಬ್ಬನ ಒಪಿನಿಯನ್ಗೋಸ್ಕರ ಕಾಯ್ತಾ ಇದ್ನಂತೆ. ಅವನು ಒಂದೆರಡು ದಿವಸ ಬಿಟ್ಬಿಟ್ಟು ಇನ್ನೊಬ್ಬ ಫೋನ್ ಮಾಡಿದ್ನಂತೆ, ಸರ್ ನೀವು ಇಲ್ಲಿ ಖಂಡಿತ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಯಾಕೆ ಅಂತಂದರೆ ಇಲ್ಲಿ ನೀವು ಮಾಡ್ತಾಯಿರೋ ಪ್ರಾಡಕ್ಟ್ ಬಗ್ಗೆ ಜನಕ್ಕೆ ಗೊತ್ತೇ ಇಲ್ಲ, ನಾವೊಂದಷ್ಟು ಅವೇರ್ನೆಸ್ನ ಕ್ರಿಯೇಟ್ ಮಾಡಿ ಅವ್ರಿಗೆ ತಿಳಿಸಿ ನಾವು ಬಿಸ್ನೆಸ್ನ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗ್ತೀರಾ. ಯಾಕೆ ಅಂತಂದರೆ ಅವ್ರಿಗೂ ಜನಕ್ಕೂ ಹೊಸತನ ಬೇಕಾಗಿರುತ್ತೆ, ಯಾವಾಗಲೂ ಅಷ್ಟೇ ಜನಗಳಿಗೆ ಹೊಸದನ್ನು ಬಯಸ್ತಾ ಇರ್ತಾರೆ, ಹೊಸತನ ಬೇಕಾಗುತ್ತೆ, ಅದಕ್ಕೋಸ್ಕರ ನೀವು ಧೈರ್ಯವಾಗಿ ಮಾಡ್ಬೋದು ಸರ್, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳದ್ನಂತೆ. ನೋಡಿ, ಒಂದೇ ವಿಷಯನ ಇಬ್ಬರು ನೋಡೋ ದೃಷ್ಟಿಕೋನ ಯಾವ ರೀತಿ, ಒಬ್ಬ ಬೇಡ ಅಂದ, ಒಬ್ಬ ಮಾಡಿ ಅಂದ, ಇದರಲ್ಲೇ ಗೊತ್ತಾಗುತ್ತೆ ನಾವೊಂದು ವಿಷಯನ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ಯಾವ ರೀತಿ ತಗೋತೀವಿ. ನಾವೇನಾದರೂ ಅದನ್ನು ಪಾಸಿಟಿವ್ ಆಗಿ ನೋಡಿ, ಪಾಸಿಟಿವ್ ಆಗಿ ತೊಗೊಂಡು ಪಾಸಿಟಿವ್ ಆಗಿ ಮುಂದೆ ಇಟ್ಟರೆ ನಮ್ಗೆ ಒಳ್ಳೇದಾಗುತ್ತೆ. ಅದನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡಿ ನೆಗೆಟಿವ್ ಆಗಿ ತೊಗೊಂಡು ಬೇಡ ಬೇಡ ಅಂದ್ಕೊಂಡು ಮುಂದೆ ಹೆಜ್ಜೆ ಇಟ್ಟರೆ ಅದು ತೊಂದರೆನೇ ಆಗುತ್ತೆ. ಅದು ನಿಜವಾಗ್ಲೂ ನೀವು ಬೇಕಾದ್ರೆ ಅನುಭವ ಬೇಕಾದ್ರೆ ಪ್ರಯತ್ನ ಪಟ್ಟು ನೋಡಿ. ನಾವು ನಮ್ಮ ಜೀವನದಲ್ಲಿ ನಾನು ಆಗಲೇ ಹೇಳ್ದಂಗೆ ನಮ್ಮ ಸಮಾಜದಲ್ಲಿ ಕೆಲವೊಂದು ಒಳ್ಳೇದಕ್ಕಿಂತ ಕೆಟ್ಟದೇ ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ. ಆದರೆ ನಾವು ಯಾವ ರೀತಿ ಅದನ್ನು ನೋಡ್ತೀವಿ, ಯಾವ ರೀತಿ ತಗೋತೀವಿ, ಅದರಿಂದ ಏನು ಪಾಠ ಕಲ್ತ್ಕೋತೀವಿ, ಏನನ್ನ ನಮ್ಮ ಜೀವನದಲ್ಲಿ ನಾವು ರೂಢಿ ಮಾಡ್ಕೋಬೇಕು ಅಂತ ಅನ್ಕೋತೀವಿ, ಅದು ನಮ್ಮ ಕೈಲೇ ಇರುತ್ತೆ. ನಿರ್ಧಾರ ತಗೊಳ್ಳೋದು ನಮಗೆ ಬಿಟ್ಟಿದ್ದು. ಅದು ಬಿಟ್ಬಿಟ್ಟು ಅಯ್ಯೋ ಇವಾಗೆಲ್ಲ ಅದೇ ಆಗ್ತಿದೆ, ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಅದನ್ನೇ ಅಳವಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲೂ ಕಷ್ಟ ಕಟ್ಟಿಟ್ಟು ಬುತ್ತಿ ಅಲ್ವಾ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ. ನಾವು ಯಾವುದೇ ನಾವಾಗಲಿ ನೀವಾಗಲಿ ಯಾವ್ದಾದ್ರು ಒಂದು ಆಪರ್ಚುನಿಟಿ ಸಿಕ್ಕಿದಾಗ ಅದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅದರಿಂದ ನಮಗೇನಾದರೂ ಒಳ್ಳೇದಾಗುತ್ತಾ ಅಂತ ಯೋಚನೆ ಮಾಡಿ ಹೆಜ್ಜೆ ಇಡೋಣ. ಅದರಿಂದ ಒಳ್ಳೇದಂತೂ ಆಗುತ್ತೆ ಸ್ವಲ್ಪನಾದ್ರೂ ಅಲ್ವಾ. ಕೆಟ್ಟದ್ದನ್ನು ನೋಡಿದ್ರೂ ಕೂಡ ಅದರಿಂದ ನಾವು ಒಳ್ಳೇದನ್ನು ಏನು ತಗೋಬೋದು, ಒಳ್ಳೇದನ್ನು ನಾವು ಏನು ರೂಢಿ ಮಾಡ್ಕೋಬೇಕು. ಹಂಗೆ ಮಾಡಿದ್ದಕ್ಕೆ ಅದು ಅವ್ರಿಗೆ ಕೆಟ್ಟದಾಗಿದೆ, ಹಂಗೆ ಮಾಡಿದ್ದಕ್ಕೆ ಅವ್ರಿಗೆ ಇದು ಸಮಾಜದಲ್ಲಿ ಕೆಟ್ಟದ ಸ್ಥಾನಮಾನ ಬರ್ತಾಯಿದೆ, ನಾವು ಅದನ್ನೆಲ್ಲ ರೂಢಿ ಮಾಡ್ಕೋಬಾರ್ದು, ನಾವು ಅದನ್ನೆಲ್ಲ ಬಿಟ್ಬಿಡಬೇಕು, ಅಥವಾ ನಾವು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೇಬಾರ್ದು, ನಾವು ಒಳ್ಳೇದನ್ನು ತೊಗೋಬೇಕು ಅಂತ ಕೆಟ್ಟದ್ರಲ್ಲೂ ಒಳ್ಳೇದನ್ನು ನೋಡಿ ನಾವು ಅಳವಡಿಸ್ಕೋತೀವಲ್ವ, ಅದು ಒಂಥರ ನಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ಪಾಸಿಟಿವ್ ವೈಬ್ಸ್ ಕೊಡುತ್ತೆ.
ಅಲ್ವಾ, ಒಳ್ಳೆಯದು ಅಲ್ವಾ ಈ ಥರ ಅಳವಡಿಸ್ಕೊಂಡ್ರೆ. ಅದಕ್ಕೋಸ್ಕರ ಈ ವಿಷಯ ಶೇರ್ ಮಾಡಿಕೊಂಡೆ. ನಾನು ಆವಾಗಲೇ ಹೇಳ್ದಂಗೆ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಕೂತಿರ್ತೀನಿ, ಆದರೆ ನನಗೊಂದಷ್ಟು ಕೆಲವೊಂದು ಘಟನೆಗಳು ನಾನು ನೋಡಿರುವಂಥದ್ದು, ಕೇಳಿರುವಂಥದ್ದು ತಕ್ಷಣ ಜ್ಞಾಪಕ ಬಂದಾಗ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ನಾನು ಹಂಗೆ ನೋಡಿ ಕೆಲವೊಂದನ್ನು ಕೆಲವೊಂದು ಅನುಭವಿಸಿ ಶೇರ್ ಮಾಡ್ಕೋತಾ ಇರೋವಂಥ ವಿಷಯಗಳಾಗಿರೋದ್ರಿಂದ ಇಮ್ಮಿಡಿಯೇಟಾಗಿ ನನ್ನ ತಲೆಗೆ ಏನು ಜ್ಞಾಪಕ ಬರುತ್ತೆ ಅದನ್ನು ಶೇರ್ ಮಾಡ್ಕೋತಾ ಇರ್ತೀನಿ. ಕೆಟ್ಟದಂತೂ ಆಗಲ್ಲ, ಒಂದು 100 ಮಾತಲ್ಲಿ ಒಂದು 5 ಮಾತಾದರೂ ನಿಮ್ಗೆ ಒಳ್ಳೇದು ಅಂತ ಅನಿಸಿದ್ರೆ ಅದನ್ನು ನೀವು ಅಳವಡಿಸ್ಕೊಂಡು ನೋಡಿ, ಖಂಡಿತ ಒಳ್ಳೇದಾಗುತ್ತೆ. ಅದು ನನ್ನ ಅಭಿಪ್ರಾಯ, ನನ್ನ ಎಕ್ಸ್ಪೀರಿಯನ್ಸ್ ಕೂಡ. ನಾನು ಹಂಗೆ ಮಾಡಿರೋದು. ನೋಡ್ತಾ ಕೆಲವೊಂದು ಒಳ್ಳೆ ಮಾತುಗಳನ್ನ ಕೇಳ್ತಾ, ಕೆಲವೊಂದು motive ಮಾಡುವಂಥ ವಿಷಯಗಳನ್ನ ತಿಳ್ಕೊತಾ ತಿಳ್ಕೊತಾ ನನ್ನ ಜೀವನದಲ್ಲೂ ಕೂಡ ನಾನು ಸ್ವಲ್ಪ ಸಂತೋಷವಾಗಿರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈಗ ಒಂದು ಫ್ಯಾಮಿಲಿ ಅಂತ ಬಂದಮೇಲೆ ಕೆಲವೊಬ್ರು ಏನು ಮಾಡ್ತಾ ಇರ್ತಾರೆ ಅಂತಂದರೆ, ಗಂಡ ಆಗಲಿ ಹೆಂಡತಿ ಆಗಿರ್ಬೋದು, ನಾನು ಯಾವತ್ತೂ ಡಿಫ್ರೆನ್ಷಿಯೇಟ್ ಮಾಡೋದಿಲ್ಲ. ಆದರೆ ಅವರವರೇ ಕೆಲವೊಂದು ಫ್ಯಾಮಿಲಿಲಿ ಮಾಡ್ಕೊಂಬಿಟ್ಟಿರ್ತಾರೆ. ಗಂಡ ಅಂತಂದರೆ ಹೆಚ್ಚು ನಾನು ದುಡಿತಾ ಇರ್ತೀನಿ ಅಂದರೆ ಇಬ್ಬರೂ ಇವಾಗ ದುಡಿತಾ ಇರ್ತಾರೆ ಬಿಡಿ. ನಾನು ಇವಾಗಿನ ಸಿಚುಯೇಷನ್ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ. ನಮ್ಮ ಜನ್ರೇಷನಲ್ಲಿ ನಾನು ಹೇಳ್ತಾ ಇರೋದು, ನಾನು ಕೆಲವೊಂದು ನೋಡಿದ್ದೀನಿ. ನಾವ್ಯಾಕೆ ಹೆಂಗಸ್ರಿಗೆ ಹೇಳ್ದಂಗೆ ಕೇಳಬೇಕು, ಹೆಂಗಸ್ರ ಮಾತು ನಾವ್ಯಾಕೆ ಕೇಳಬೇಕು, ಈ ಥರ ಒಂದಷ್ಟು ಮೆಂಟಾಲಿಟಿ ಇರುವಂಥವ್ರು ಇರ್ತಾರೆ. ಏನೂ ಹೇಳಿರೋದಿಲ್ಲ, ಇವ್ರಿಗೆ ಯಾಕೆ ಹೇಳಬೇಕು ನಾವು ಎಲ್ಲ ವಿಷಯಗಳನ್ನೂ ಅಂತಂದ್ಬಿಟ್ಟು ಹೇಳಿರೋದಿಲ್ಲ. ಅದೇ ಏನಾದರೂ ಒಂದು ಏನು ವ್ಯವಹಾರ ಮಾಡ್ತೀವಿ ಅಂತ ಹೇಳ್ತಿರೋದಿಲ್ಲ, ಏನು ಬಿಸ್ನೆಸ್ ಮಾಡ್ತಿದ್ದೀವಿ ಅಂತ ಹೇಳ್ತಿರಲ್ಲ, ಎಲ್ಲಿ ಹೋಗ್ತಿದ್ದೀವಿ ಎಲ್ಲಿ ಬರ್ತಿದ್ದೀವಿ ಅಂತ ಹೇಳಿರಲ್ಲ, ಏನು ಹೇಳಿರೋದಿಲ್ಲ. ಆದರೆ ಒಂದು ಸರಿ ಯಾವಾಗಲಾದರೂ ಅವ್ರ ಜೀವನದಲ್ಲಿ ಏನಾದರೂ ಏಟು ಬಿದ್ದಾಗ, ಪೆಟ್ಟು ಬಿದ್ದಾಗ ಅವಾಗ ಬಂದು ಹೇಳ್ಕೊತಾರೆ ಮನೇಲಿ, ಈ ಥರ ತೊಂದರೆ ಆಗೋಯ್ತು ಅಂತ. ಆವಾಗ ಮಾತ್ರ ಫ್ಯಾಮಿಲಿ ಬೇಕು. ಅವ್ರೇನಾದರೂ ಒಂದು ಬಿಸ್ನೆಸ್ಸೇ ಆಗಲಿ ಮಾಡಬೇಕಾದ್ರೇ ಹೇಳ್ಬೇಕಲ್ವಾ, ನಾವು ಇಂಥ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಇಂಥ ಬಿಸ್ನೆಸ್ ಕೈ ಹಾಕ್ತಾಯಿದ್ದೀವಿ, ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೇಕಲ್ವಾ. ಅದೆಲ್ಲ ಅವಾಗ ಹೇಳ್ದೆ ಏನಾದ್ರು ತೊಂದರೆ ಆಗ್ಬಿಡುತ್ತಲ್ಲ, ಅಯ್ಯೋ ನಾನು ಏನೋ ಒಳ್ಳೇದಾಗುತ್ತೆ ಅಂತ ಈ ಬಿಸ್ನೆಸ್ ಮಾಡಿದೆ, ಅದು ನನಗೆ ಲಾಸ್ ಆಗೋಯ್ತು, ಈಗ ಏನು ಮಾಡಲಿ, ಹಿಂಗೆ ತೊಂದರೆ ಆಗೋಯ್ತು ಅಂತ ಬಂದು ಹೇಳ್ದಾಗ ಅವರನ್ನೇ ನಂಬ್ಕೊಂಡಿರೋವಂಥ ಒಂದು ಹೆಂಡ್ತಿ ಮಕ್ಕಳು, ಒಂದು ಇಡೀ ಫ್ಯಾಮಿಲಿ ಏನಾಗಬೇಕು ಯೋಚನೆ ಮಾಡಿ. ಅದಕ್ಕೋಸ್ಕರ ಯಾವತ್ತೇ ಆದರೂ ಅಷ್ಟೇ ಈಗೋ ಅನ್ನೋದನ್ನು ಬಿಟ್ಟುಬಿಡಬೇಕು. ಈಗೋ ಬಿಟ್ಬಿಟ್ಟು ನಾವು ಗಂಡ ಹೆಂಡ್ತಿ ಅಂತ ಮದುವೆ ಆದಮೇಲೆ ನಾನೇ ಬೇರೆ ನೀನೇ ಬೇರೆ ಅನ್ನೋ ಕಾನ್ಸೆಪ್ಟ್ ಏನಾದರೂ ಇದ್ಬಿಡ್ತು ಅಂತಂದರೆ, ನಿಂದೊಯ್ಯೋ ನಿನ್ನಿಂದು ನಂದು ಅನ್ನೋದೇನಾದರೂ ಇದ್ಬಿಟ್ರೆ ಖಂಡಿತ ಆ ಫ್ಯಾಮಿಲಿಗಳು ಸಕ್ಸಸ್ಸು ಆಗೋದಿಲ್ಲ, ನೆಮ್ಮದಿಯಾಗೂ ಇರೋಕ್ಕಾಗಲ್ಲ. ಇಬ್ಬರಲ್ಲಿ ಒಬ್ಬರಲ್ಲಿದ್ದರು, ಇಬ್ಬರಲ್ಲಿ ಗಂಡ ಹೆಂಡತಿ ಇಬ್ಬರಲ್ಲಿ ಒಬ್ರಿಗಿದ್ರು ಆ ಈಗೋ ಅನ್ನೋದು ನಿಜವಾಗ್ಲೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಬಂದು ಕೂತ್ಕೊಂಡು ಯಾವ ರೀತಿ ಕೆಟ್ಟದನ್ನು ಶೇರ್ ಮಾಡ್ಕೊ, ಅಯ್ಯೋ ಫ್ಯಾಮಿಲಿ ಅದಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ, ಇನ್ನಾರ ಹತ್ರ ಹೋಗಿ ಹೇಳಿ ನನ್ನ ಕಷ್ಟನ ಅನ್ನೋ ಮೆಂಟಾಲಿಟಿ ಇಟ್ಕೊಂಡಿರ್ತಾರೋ ಹಾಗೆ ಒಳ್ಳೇದನ್ನು ಬಂದು ಅವರು ಯಾವ ರೀತಿ ಬಿಸ್ನೆಸ್ ಮಾಡ್ತಿದ್ದಾರೆ, ಏನಕ್ಕೆ ಅವರು ಇನ್ವೆಸ್ಟ್ ಮಾಡ್ತಿದ್ದಾರೆ ಅದನ್ನು ಹೇಳ್ಕೋಬೇಕು. ಬರೀ ಬಿಸ್ನೆಸ್ಸು ಲಾಭ ನಷ್ಟದ್ದೆಲ್ಲ ಜೀವನದಲ್ಲಿ ಪ್ರತಿಯೊಂದನ್ನು ಎಲ್ಲ ಇಬ್ಬರು ಕೂತ್ಕೊಂಡು ಶೇರ್ ಮಾಡಿಕೊಂಡಾಗ, ತಪ್ಪಿದ್ದಾಗ ತಿದ್ದಿದಾಗ ಅದನ್ನು ತಗೊಳ್ಳೋವಂಥ ಮನೋಭಾವನೆಯೂ ಇರಬೇಕು. ಒಳ್ಳೇದು ಮಾಡಿದಾಗ ಒಂದು ಅಪ್ರಿಷಿಯೇಷನ್ ಸಿಕ್ಕಿದಾಗ ಅದನ್ನು ಕೂಡ ತಗೊಳ್ಳೋವಂಥ ಮನೋಭಾವನೆ ಈಕ್ವಲ್ ಆಗಿರಬೇಕು. ಆವಾಗ ಫ್ಯಾಮಿಲೀಸು ಒಂದಷ್ಟು ಸಕ್ಸಸ್ ಆಗುತ್ತೆ, ಆಮೇಲೆ ಒಂದಷ್ಟು ಸಂತೋಷವಾಗೂ ಇರ್ಬೋದು. ಆದರೆ ಕೆಲವೊಂದು ಫ್ಯಾಮಿಲೀಲಿ ನಾನು ಇವಾಗಿನ ಜನ್ರೇಷನ್ ಬಗ್ಗೆ ಇನ್ನೊಂದು ಸರಿ ಮಾತಾಡೋಣ ಆ ಟಾಪಿಕ್ ಬಗ್ಗೆ. ಆದರೆ ನಮ್ಮ ಜನ್ರೇಷನಲ್ಲೆಲ್ಲ ಯಾಕೆಂತಂದರೆ ನಾವು ಹೆಂಗಸ್ರುಗಳು ದುಡಿತಿದ್ದಿದ್ದು ಕಡಿಮೆನೇ, ಗಂಡಸ್ರುಗಳೇ ಕೆಲಸ ಮಾಡ್ತಿದ್ರು. ಹೆಂಗಸ್ರು ಅಂದ್ರೆ ಅಂದ್ಬಿಟ್ಟು ಅವ್ರು ದುಡಿತಿದ್ರು ಅಂತ ಅಂದ್ಬಿಟ್ಟು ಹೆಂಗಸ್ರುಗಳು ಅವ್ರಿಗಿಂತ ಡಬ್ಬಲ್ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ, ಸಂಸಾರ ನಿಭಾಯಿಸ್ತಾ ಇರ್ತಾರೆ, ಮಕ್ಕಳು ನೋಡ್ಕೋತಾ ಇರ್ತಾರೆ, ಅಡುಗೆ ಮಾಡ್ತಾ ಇರ್ತಾರೆ. ಜೊತೆಗೆ ಏನಾದರೂ ಈ ಥರ ಕಷ್ಟ ಸುಖ ಆದಾಗಲೂ ಕೂಡ ಅವ್ರಿಗೆ ಸಾಥ್ ನೀಡ್ತಾ ಇರ್ತಾರೆ. ಸುಖ ಅದೇ ನಾನು ಹೇಳಿದ್ನಲ್ಲ, ಕೆಲವೊಬ್ರು ಹೇಳಿರೋದೇ ಇಲ್ಲ, ಹಂಗಾದ್ರೂ ಕೂಡ ಅವ್ರ ಕಷ್ಟ ಅಂತ ಬಂದು ಹೇಳ್ದಾಗ ಅವ್ರಿಗೆ ಸಾಥ್ ಕೊಟ್ಟು, ಅವ್ರಿಗೆ ಧೈರ್ಯ ಕೊಟ್ಟು, ಅವ್ರಿಗೆ ಹೆಗ್ಲಾಗಿ ನಿಂತಿರ್ತಾರೆ. ಅಂಥವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅಂಥವ್ರಿಗೆ ಅವರು ಅಟ್ಲೀಸ್ಟ್ ಕೃತಜ್ಞತರಾಗಿರಬೇಕು. ಅಟ್ಲೀಸ್ಟ್ ಅವಾಗ್ಲಿಂದನಾದರೂ ಅವ್ರಿಗೊಂದು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತಿರಬೇಕು. ಇಲ್ಲ ಅಂತಂದರೆ ಏನು ಪ್ರಯೋಜನ ಇಲ್ಲ. ಅಹಂಕಾರ ಅಂತಾರೆ ನೋಡಿ, ಈಗೋ ಅಂತಾರೆ ನೋಡಿ, ಒಂದು thanks ಕೂಡ ಹೇಳಿರಲ್ಲ, ಒಂದು ಅವ್ರ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಕೂಡ ಅವ್ರಿಗೆ ಬರಲ್ಲ. ಅಷ್ಟು ಹೆಲ್ಪ್ ಮಾಡಿದ್ಮೇಲೂ ಕೂಡ, ಅಷ್ಟು ಕಷ್ಟದಲ್ಲಿ ಸಾಥ್ ಕೊಟ್ಟಾಗಲೂ ಕೂಡ ಹೆಂಡ್ತೀರ್ನ ಅವ್ರ ಒಂಥರ ಕೀಳಾಗೆ ನೋಡ್ತಿರ್ತಾರೆ. ಕೀಳಾಗಿ ನೋಡ್ತಿರ್ತಾರೆ ಅಂದರೆ ಬೆಲೆ ಕೊಡ್ತಿರಲ್ಲ ಅವ್ರಿಗೆ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು, ತಾತ್ಸಾರವಾಗಿ ನೋಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಮುಂಚೆಯಿಂದನೇ ಗಂಡ ಹೆಂಡ್ತಿರಾದಂಥವ್ರು ಇವಾಗ ಯಾರಾದರೂ ಇವಾಗ ಹೊಸ್ದಾಗಿ ಮದುವೆ ಆದಂಥವ್ರಾಗಿರ್ಬೋದು, ಹೊಸ್ದಾಗಿ ಫ್ಯಾಮಿಲಿ ಸ್ಟಾರ್ಟ್ ಮಾಡ್ತಿರೋಂಥವ್ರಾಗಿರ್ಬೋದು, ಏನಾದರೂ ನೋಡ್ತಿದ್ರೆ ದಯವಿಟ್ಟು ನೀವು ಆ ಥರ ತಪ್ಪುಗಳನ್ನ ಮಾಡಬೇಡಿ. ಇಬ್ಬರು ಕೂತ್ಕೊಂಡು ಎಲ್ಲ ಒಂದಷ್ಟು ವಿಷಯಗಳನ್ನ ಮಾತಾಡಿ ಮಾತಾಡಿ ಡಿಸ್ಕಸ್ ಮಾಡಿ, ನಿಮ್ಮ ಜೀವನದಲ್ಲಿ ನೀವೇನು ಹೆಜ್ಜೆ ಇಡ್ತಿದ್ದೀರಾ, ಅವ್ರ ಜೀವನದಲ್ಲಿ ಅವರೇನು ಹೆಜ್ಜೆ ಇಡ್ತಿದ್ದಾರೆ, ಅದನ್ನೆಲ್ಲ ಕೂತ್ಕೊಂಡು ಕೂತ್ಕೊಂಡು ವಿಮರ್ಶೆ ಮಾಡಿ ಇಬ್ಬರೂ ಒಂದು ಡಿಸಿಷನ್ಗೆ ಬಂದು ಮುನ್ನಡೆದ್ರೆ ಕಷ್ಟ ಆಗಲಿ ಸುಖ ಆಗಲಿ ಇಬ್ಬರು ಶೇರ್ ಮಾಡ್ಕೋಬೋದು. ಬರೀ ಕಷ್ಟಕ್ಕೆ ಮಾತ್ರ ಗಂಡ, ಕಷ್ಟಕ್ಕೆ ಮಾತ್ರ ಹೆಂಡ್ತಿ ಅನ್ನೋ ಟಾಪಿಕ್ ಇದನ್ನು ಬಿಟ್ಬಿಡ್ಬೇಕು ಕಾನ್ಸೆಪ್ಟನ್ನ. ಎಲ್ಲ ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿ ಅಂತಂದಮೇಲೆ ಫಸ್ಟಿಂದನೇ ಒಳ್ಳೆಯದನ್ನು ಹೇಳ್ತಾ ಹೋಗಬೇಕು. ಬರೀ ಕೆಟ್ಟದನ್ನು ಮಾತ್ರ ತೊಂದರೆ ಆದಾಗ ಮಾತ್ರ ಬಂದು ಹೇಳ್ಕೊಳ್ಳೋ ಅಂಥದ್ದಲ್ಲ. ಯಾಕೆಂದರೆ ನಾನು ಒಂದಷ್ಟು ಫ್ಯಾಮಿಲಿನ ನೋಡಿದ್ದೀನಿ, ಬರೀ ಕೆಟ್ಟದಾದಾಗ ಮಾತ್ರ ಬಂದು ಹೇಳ್ಕೊತಾ ಇರ್ತಾರೆ, ಒಳ್ಳೆಯದನ್ನು ಯಾವುದನ್ನು ಶೇರ್ ಮಾಡ್ಕೊಂಡೇ ಇರಲ್ಲ. ಅದಕ್ಕೋಸ್ಕರ ನಾನು ಈ ವಿಷಯನ ಶೇರ್ ಮಾಡಿಕೊಂಡೆ. ದಯವಿಟ್ಟು ಫ್ರೀ ಆಗಿದ್ದಾಗ ಹಳೆ ವಿಡಿಯೋಗಳನ್ನೆಲ್ಲ ಹೋಗಿ ನೋಡಿ. ಕೆಲವೊಂದು ಏನಾಗುತ್ತೆ ಅಂತಂದರೆ ನಮ್ಮ ಜೀವನದಲ್ಲಿ ಈ ಥರ ಮಾತುಗಳನ್ನ ಕೇಳುವಾಗ, ಕೆಲವೊಂದನ್ನು ನಮ್ಮ ಜೀವನದಲ್ಲಿ ನೋಡಿ ಅಳವಡಿಸ್ಕೊಂಡಾಗ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯದಾಗುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಅದಕ್ಕೋಸ್ಕರ ನಮಸ್ಕಾರ.